Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಈ ಸಮಯದಲ್ಲಿ ಏನಿದೆ ಅಂತ. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನನ್ನ ಹೆಸರು ನೀಲಂ, ನೀವು ನೋಡ್ತಾ ಇದ್ದೀರಾ 999 Kannada tarot reading. So red candle use ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Thank you universe, thank you angels, thank you so much. So ನಿಮ್ಮ ಪರ್ಸನ್ ತುಂಬ ಸೈಲೆಂಟ್ ಆಗಿದ್ದಾರೆ. ಸೈಲೆಂಟ್ ಅಂದರೆ ನೀವು ಅನ್ಕೋತಾ ಇದ್ದೀರಾ ನಿಮಗೆ ಅವ್ರ ಮೇಲೆ ಕೋಪ ಇದೆ, ಸಾರಿ ಅವರಿಗೆ ನಿಮ್ಮ ಮೇಲೆ ಕೋಪ ಇದೆ, ಅಥವಾ ಅವರು ತುಂಬ ವಿಷಯಗಳನ್ನು ನಿಮ್ಮಿಂದ ಮುಚ್ಚಿಡ್ತಿದ್ದಾರೆ ಅಂತ. ಇನ್ನು ಒಂದು ಸಣ್ಣ ಡೌಟ್ ಇದೆ, ಅವರ ಜೀವನದಲ್ಲಿ ಯಾರಾದರೂ ಫ್ರೆಂಡ್ ಅಂತ ಬಂದಿದ್ದಾರಾ, ಯಾವುದಾದ್ರೂ ಹೊಸ ವ್ಯಕ್ತಿ ಅವರಿಗೆ ಪರಿಚಯ ಆಗಿದ್ದಾರಾ, ಹಾಗಾಗಿ ಈ ವ್ಯಕ್ತಿ ಸರಿಯಾಗಿ ನಿಮ್ಮ ಹತ್ರ ಕಮ್ಯುನಿಕೇಷನ್ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಈ ಪರ್ಸನ್ ನಿಮ್ಮನ್ನು ತುಂಬ ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ. ತುಂಬ ಸತಿ ಅವ್ರು ಹೇಳಿದ್ದಾರೆ, ನನ್ನ ಫ್ಯಾಮಿಲಿಗಿಂತ ಜಾಸ್ತಿ ನಾನು ನಿನ್ನನ್ನು ಪ್ರೀತಿ ಮಾಡಿದ್ದೀನಿ, ಯಾಕಂದರೆ ನನ್ನ ಫ್ಯಾಮಿಲಿ ಯಾವಾಗ ನನಗೆ ಸಪೋರ್ಟ್ ಮಾಡ್ತಾ ಇರಲಿಲ್ಲ ಆ ಟೈಮಲ್ಲಿ ನೀನು ನನ್ನ ಜೊತೆಗಿದ್ದೆ, I love you ಅಂತ ಹೇಳ್ತಿದ್ದಾರೆ. ಈ ವ್ಯಕ್ತಿಗೆ, ಈ ಪರ್ಸನ್ಗೆ ನಿಮ್ಮ ಜೊತೆಗಿದ್ದಾಗೆಲ್ಲ ಏನೋ ಒಂಥರ ಖುಷಿ. ಜಸ್ಟ್ 1 ಸೆಕೆಂಡ್ ಅಥವಾ 1 ನಿಮಿಷಕ್ಕೆ ಅಥವಾ 3 ನಿಮಿಷಕ್ಕಾದರೂ ಅವರು ನಿಮ್ಮ ಹತ್ರ ಕಾಲ್ ಮಾಡಿ ಮಾತಾಡೋದಕ್ಕೆ ಇಷ್ಟಪಡ್ತಾರೆ. ನೋಡ್ಬೋದು ನೀವು, ಈ ಒಂದು ಡ್ರಾಪ್ ಬೀಳೋದಕ್ಕೆ ಎಷ್ಟು ಟೈಮ್ ತಗೋತಾ ಇದೆ ಅಂದರೆ ಅವರು ಬ್ಯುಸಿ ಇರ್ತಾರೆ, ಬಟ್ ಅವರಿಗೆ ಒಂದು ಸ್ವಲ್ಪ ಸಮಯ ಸಿಕ್ತು, ಒಂದು ಸ್ವಲ್ಪ ಫ್ರೀ ಆದರು ಅಂದರೆ ಟಕ್ ಅಂತ ನಿಮಗೊಂದು ಮೆಸೇಜ್ ಅಥವಾ ಕಾಲ್ ಮಾಡೋದಕ್ಕೆ ಕಾಯ್ತಾ ಇರುವಂಥ ವ್ಯಕ್ತಿಯವರು. ಹೌದು, ಈ ವ್ಯಕ್ತಿ ಜೀವನದಲ್ಲಿ ಕಾಂಪ್ಲಿಕೇಶನ್ಸ್ ಜಾಸ್ತಿ ಇದೆ, ತೊಂದರೆಗಳಿದೆ. ಅದು ಎಲ್ಲದನ್ನು ಅವರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ, ಹೇಳ್ಕೊಂಡಿದ್ದಾರೆ. ಎಷ್ಟೋ ಸತಿ ಅವ್ರಿಗೆ ಅನಿಸುತ್ತೆ ನಿಮ್ಮ ಹತ್ರ ಆ ವಿಷಯಗಳನ್ನು ಶೇರ್ ಮಾಡೋದ್ರಿಂದ ಅವ್ರ ಮೈಂಡ್ ರಿಲೀಫ್ ಆಗತ್ತೆ ಅಂತ.
ಈ ವ್ಯಕ್ತಿಯ ಜೀವನದಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ ಅಂತ ಬಂದಾಗ ಎಲ್ಲರಿಗೂ ಈ ವ್ಯಕ್ತಿ ಸಹಾಯ ಮಾಡುವಂಥವ್ರು, ಅವ್ರ ಜೊತೆಗೆ ಸಪೋರ್ಟಿವ್ ಆಗಿ ನಿಲ್ಲುವಂಥ ವ್ಯಕ್ತಿ. ಆದರೆ ಇವ್ರ ಜೀವನದಲ್ಲಿ ಹಣಕಾಸಿನ ವಿಚಾರದಲ್ಲಿ, ಪ್ರೀತಿಯ ವಿಚಾರದಲ್ಲಿ ಸಪೋರ್ಟ್ ಅಂತ ಬಂದರೆ ನೀವೊಬ್ಬರೇ. ಅದನ್ನು ಅವರು ತುಂಬ ಸತಿ ಹೇಳ್ಕೊಂಡು ಇದ್ದಾರೆ. ಈ ವ್ಯಕ್ತಿಯ ಜೀವನದಲ್ಲಿ ಸಂಪೂರ್ಣವಾಗಿ ಪ್ರೀತಿ ಮತ್ತು ಕಾಳಜಿ ಅನ್ನೋದನ್ನು ನೀವು ಅರ್ಥ ಮಾಡಿಸಿದ್ದೀರ ಅವರಿಗೆ. ಇಲ್ಲಿ ಮ್ಯಾರಿಡ್ ಕಪಲ್ಸ್ ಇರಬಹುದು ಅಥವಾ ಲೆಸ್ಬಿಯನ್ ಇರಬಹುದು, ಅಂದರೆ ನೀವು ಸೇಮ್ ಜೆಂಡರ್ನ ಪ್ರೀತಿ ಮಾಡುವಂಥವ್ರು ಇರಬಹುದು. There is a chances. ನಿಮ್ಮಿಬ್ಬರ ಈ ಒಂದು ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಅಥವಾ ಮೂರನೇ ವ್ಯಕ್ತಿಯ ಇನ್ವಾಲ್ವ್ಮೆಂಟ್ ಇದೆ. ಇದರಿಂದ ಒಂದೊಂದ್ಸತಿ ಏನಾಗುತ್ತೆ ಅಂದರೆ ಜಗಳ, ಬೇಜಾರು, ಪ್ರಾಮಿಸಸ್ನ ಹಾಕುವಂಥದ್ದು. ನೀನು ನಿಜವಾಗ್ಲೂ ಪ್ರಾಮಿಸ್ ಮಾಡು, ಅವ್ರ ಹತ್ರ ನೀನು ಮಾತಾಡಿಲ್ಲ ಅಂತ. ಈ ಥರದ ಜಗಳಗಳು ನಿಮ್ಮ ಮಧ್ಯ ಇತ್ತೀಚೆಗೆ ಜಾಸ್ತಿ ಆಗ್ತಿದೆ. ಈ ವ್ಯಕ್ತಿ ಹೇಳಿದ್ದಾರೆ, ನಾನು ಹುಟ್ಟಿದಾಗಿಂದ ಇಲ್ಲಿವರೆಗೂ ನಿನ್ನಷ್ಟು ಕಾಳಜಿ ನನಗೆ ಯಾರೂ ತೋರಿಸಿಲ್ಲ. ನೀನು ಪ್ರೀತಿ ಮಾಡೋದಕ್ಕಿಂತ ಮುಂಚೆ ನಾನು ನಿನ್ನ ತುಂಬ ದ್ವೇಷ ಮಾಡಿದ್ದೆ, ಅಥವಾ ನಾನು ನಿನ್ನನ್ನು ತಪ್ಪು ತಿಳ್ಕೊಂಡಿದ್ದೆ. ಆದರೆ ನಿನ್ನ ಪರಿಚಯ ಆದಮೇಲೆ, ನಿನ್ನ ಹತ್ರ ನಾನು ಮಾತಾಡಿದ ಮೇಲೆ ಗೊತ್ತಾಗಿದ್ದು, ನೀನು ನಿನ್ನ ಸಿಂಪ್ಲಿಸಿಟಿ, ಆಮೇಲೆ ನೀನು ಅರ್ಥ ಮಾಡ್ಕೊಳ್ಳುವಂಥ ರೀತಿ, ನೀನು ಸಜೆಷನ್ ಕೊಡುವಂಥ ರೀತಿ ನನಗೆ ಸಮಾಧಾನಕರವಾಗಿತ್ತು. ಹೌದು, ಸ್ಟಾರ್ಟಿಂಗಲ್ಲಿ ಮೇ ಬಿ ನೀವು ಅಥವಾ ನಿಮ್ಮ ಪರ್ಸನ್ ಪ್ರೀತಿನ ಒಪ್ಕೊಂಡಿರಲಿಲ್ಲ, ತುಂಬ ಸತಾಯಿಸಿದ್ರಿ 1 ವರ್ಷ ಅಥವಾ 6 ತಿಂಗಳು ಅಥವಾ 8 ತಿಂಗಳು ಈ ಥರ. ಬಟ್ ಯಾವಾಗ ಈ ವ್ಯಕ್ತಿನ ಅರ್ಥ ಮಾಡ್ಕೊಂಡ್ರಿ, ಪ್ರೀತಿನ ಅರ್ಥ ಮಾಡ್ಕೊಂಡ್ರಿ, ಆವಾಗಿಂದ ತುಂಬ ಸುಂದರವಾದ ದಿನಗಳನ್ನು ಈ ವ್ಯಕ್ತಿ ಮೆಸ್ಮರೈಸ್ ಮಾಡಿದ್ದಾರೆ. ಜೊತೆಗೆ ನಿಮಗೂ ಹೇಳಿದ್ದಾರೆ, ಇವತ್ತು ನನಗೆ ತುಂಬ ಖುಷಿಯಾಯಿತು, ಅಥವಾ ಇವತ್ತು ನಿನ್ನ ಮೆಸೇಜ್ ನೋಡಿ ನನಗೆ ಸಮಾಧಾನ ಆಯಿತು. ಎಷ್ಟೊಂದು ಸತಿ ಅವರು ನನಗೆ ಮೂಡ್ ಆಫ್ ಆಗಿದೆ, ನನಗೆ ಜೀವನನೇ ಸಾಕಾಗಿದೆ, ಬೇಜಾರಾಗಿದೆ ಅಂದಾಗೆಲ್ಲ ನೀವೊಂದು ರೀತಿ ಅವರಿಗೆ ಸಪೋರ್ಟಾಗಿ ಹುಮ್ಮಸ್ಸಾಗಿ ನಿಲ್ತೀರಾ. ಮತ್ತು ಅವ್ರು ಏನೇ ತಪ್ಪು ಮಾಡಿದ್ರೂ ನೀವು ಕ್ಷಮಿಸ್ತಾ ಬಂದಿದ್ದೀರ. ಕುಂಭರಾಶಿ, ಕನ್ಯಾ ರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ, ಮಿಥುನ ರಾಶಿ, ಮೇಷರಾಶಿ, ವೃಶ್ಚಿಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ ಬರ್ತಿರಬಹುದು. ಈ ವ್ಯಕ್ತಿಗೆ ಇತ್ತೀಚೆಗೆ ಒಂದು ರೀತಿಯ ಸ್ಕಿನ್ ಡಿಸೀಸ್ ಅಥವಾ hair fall, something related to health, some issues ಇದೇ ಇರಬೇಕು ಅಂತಲ್ಲ, ಮೇ ಬಿ ಹೆಲ್ತ್ ಇಶ್ಯೂಸ್ ಇದೆ, ಅಲರ್ಜಿಟಿಕ್ ಟೈಪ್ಸ್, ಅದನ್ನು ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಮೇ ಬಿ ಇದರಿಂದನೇ ಅವ್ರಿಗೆ ಕಾನ್ಫಿಡೆನ್ಸ್ ಕಮ್ಮಿ ಆಗಿದೆ, ಕನ್ಫ್ಯೂಷನ್ಸ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಸೊ ಅದನ್ನು ಅವರು ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಎಸ್, ಓಕೆ. ಸೊ ರೀಸೆಂಟಾಗಿ ನಿಮ್ಮ ವ್ಯಕ್ತಿಯ ಪರವಾಗಿ ನೀವು ದೇವ್ರ ಹತ್ರ ಹರಕೆ ಕಟ್ಟಿರುವಂಥದ್ದು ಅಥವಾ ಪೂಜೆಗಳನ್ನು ಮಾಡಿಸಿರುವಂಥದ್ದು ಸಾಧ್ಯತೆ ಇದೆ. ಇದ್ರ ಬಗ್ಗೆ ನಿಮ್ಮ ಪರ್ಸನ್ ಕಣ್ಣೀರು ಹಾಕಿರುವಂಥದ್ದು ಅಥವಾ ನಿಮ್ಮನ್ನು ನೆನಪಿಸ್ಕೊಂಡು thank you ಹೇಳಿರುವಂಥದ್ದು, because ನನಗೋಸ್ಕರ ನೀನು ಇಷ್ಟೆಲ್ಲ ಮಾಡ್ತಾ ಇದೀಯಾ, ನಾನು ನನ್ನ ಲೈಫಲ್ಲಿ ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಇದನ್ನೆಲ್ಲ ಸರಿ ಮಾಡೋದಕ್ಕೆ ಅಂತಲೂ ಹೇಳಿದ್ದಾರೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಈ ವ್ಯಕ್ತಿ ವಾದ ಮಾಡೋಕ್ಕಾಗದೆ ಅಥವಾ ನಿಮ್ಮನ್ನು ಬೈಯೋಕ್ಕಾಗದೆ ಫೋನ್ ಕಟ್ ಮಾಡುವಂಥದ್ದು ಅಥವಾ ನಂಬರ್ನ ಬ್ಲಾಕ್ ಮಾಡುವಂಥದ್ದು ಮಾಡ್ತಾರೆ. ನಿಮ್ಗನ್ಸುತ್ತೆ, ಅಯ್ಯೋ ಇನ್ನೆಲ್ಲ ಮುಗೀತು, so it's going to end, ಇನ್ನಿವ್ರು ನನ್ನ ಹತ್ರ ಮಾತಾಡೋದೇ ಇಲ್ಲ, ಇನ್ನಿವ್ರು ನನ್ನ ಲೈಫಲ್ಲಿ ಬರೋದೇ ಇಲ್ಲ ಅಂತ ಅಂದ್ಕೊಂಡಿರ್ತೀರ. ಸ್ವಲ್ಪ ದಿನ ಆದಮೇಲೆ ಈ ವ್ಯಕ್ತಿ ಏನೂ ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಮತ್ತೆ ವಾಪಸ್ ಬರ್ತಾರೆ ನಿಮ್ಮ ಜೀವನಕ್ಕೆ. ಸೊ ಆಗ ನೀವು ಅಂದ್ಕೊಳ್ಳೋದು, ಎಷ್ಟು ಪ್ರೀತಿಯಿಂದ ನಾನು ಮಾತಾಡಿದ್ರೂ, ಎಷ್ಟೇ ನಾನು ರಿಕ್ವೆಸ್ಟ್ ಮಾಡಿಕೊಂಡ್ರು ಆ ಟೈಮಲ್ಲಿ ಇವರು ಅನ್ಬ್ಲಾಕ್ ಮಾಡಿಲ್ಲ, ಈಗ ಮಾತ್ರ ಮತ್ತೆ ಇವ್ರಿಗೆ ಬೇಕಾದಾಗ ಬಂದಿದ್ದಾರೆ ಅಂತ ನೀವು ಅಂದ್ಕೊಳ್ಳೋದು. ಆದರೆ ಈ ವ್ಯಕ್ತಿ ಪರಿಸ್ಥಿತಿ ಹೇಗಿರುತ್ತೆ ಅಂದರೆ, ಆ ಟೈಮಲ್ಲಿ ಅವರಿಗೆ ನಿಮ್ಮಷ್ಟು ಪದಗಳನ್ನು ಬಳಸಿ ಮಾತಾಡೋದಕ್ಕಾಗ್ತಿರೋದಿಲ್ಲ, ಅಥವಾ ವಾದ ಮಾಡೋದಕ್ಕೆ ಅವರಿಗೆ ನಿಮ್ಮಷ್ಟು ಪೇಷನ್ಸ್ ಇರೋದಿಲ್ಲ, ಟೈಮ್ ಇರೋದಿಲ್ಲ. ಜೊತೆಗೆ ಅವರ ಕೆಲಸದಲ್ಲಿ ಅವರ ಸುತ್ತ ಜನ ಇರ್ತಾರೆ, ಮತ್ತು ಪ್ರೈವಸಿ ಇರೋದಿಲ್ಲ ಅವರಿಗೆ. ಹಾಗಾಗಿ ತುಂಬ ಸತಿ ಈ ಥರ ಅವರು ರಿಪೀಟ್ ಮಾಡಿರುವಂಥದ್ದಿದೆ. ಈ ವ್ಯಕ್ತಿ ಡೈಲಿ ಮಲಗೋದಕ್ಕಿಂತ ಮುಂಚೆ ನಿಮಗೆ ಗುಡ್ ನೈಟ್ ಕಳಿಸೋದನ್ನು ಮಿಸ್ ಮಾಡೋದಿಲ್ಲ. ಮೇ ಬಿ ಆ ಮೆಸೇಜ್ ತುಂಬ ಶಾರ್ಟ್ ಆಗಿರಬಹುದು. Daily 1 or 2 message compulsory ಅವ್ರು ನಿಮಗೆ ಕಳಿಸ್ತಾರೆ. ಅದು ಫಾರ್ವರ್ಡೆಡ್ ಮೆಸೇಜ್ ಆಗಿರಬಹುದು, good morning good night message ಆಗಿರಬಹುದು. ಆ ವ್ಯಕ್ತಿ ದಿನ ಶುರುವಾಗೋದು ಮತ್ತು ದಿನ ಎಂಡ್ ಆಗೋದು ನಿಮ್ಮ ಪ್ರೀತಿಯ ಸಂದೇಶದಿಂದಾನೆ. ಅವ್ರು ಕಳಿಸಿಲ್ಲ ಅಂದರೆ ನೀವು ಅಟ್ಲೀಸ್ಟ್ ಕಳಿಸ್ತೀರಾ. ಇನ್ನು ಕೆಲವೊಂದು ಕೇಸಲ್ಲಿ ಮೆಸೇಜ್ಗಳನ್ನು ಮಾಡೋದಿಲ್ಲ, ಯಾಕೆ ಅಂದರೆ ನಿಮ್ಮ ಹೆಸರನ್ನು ಅವರು ನಿಮ್ಮ ಹೆಸರಿಂದ ಸೇವ್ ಮಾಡಿ ಇಟ್ಟಿಲ್ಲ. ಇದು 90% ಇಲ್ಲಿ ಯಾರು ನೋಡ್ತಿದ್ದೀರೋ ನಿಮ್ಮ ಒರಿಜಿನಲ್ ಹೆಸರಿಂದ ಅವರು ನಿಮ್ಮ ಹೆಸರನ್ನು ಸೇವ್ ಮಾಡಿ ಇಟ್ಟಿಲ್ಲ.
ಜೊತೆಗೆ ಸಡನ್ನಾಗಿ ಒಂದು ಸತಿ ಅವರು ಗಾಬರಿ ಆಗಿರ್ತಾರೆ, ಕಾಲ್ ಮಾಡಿ ಕೇಳ್ತಾರೆ, ಹೇಗಿದೆಯಾ, ಏನಾಯಿತು, ನನಗೆ ಯಾಕೋ ಒಂದು ಸ್ವಲ್ಪ ಅನ್ಈಸಿ ಅನ್ನಿಸ್ತು, ನೀನೆಲ್ಲೋ ಹೋಗ್ತೀನಿ ಅಂದಿದ್ದೆ, ನೀನು ಹೋಗಿ ಬಂದ, ಸೊ ಏನಾದರೂ ಪ್ರಾಬ್ಲಮ್ ಇದೆಯಾ, how you are feeling, ಈ ಥರ ಸಡನ್ನಾಗಿ ಏನೂ ಕಾರಣ ಇಲ್ದಲೇ ಅವರು ಗಾಬರಿ ಆಗ್ತಾರೆ ನಿಮ್ಮ ವಿಷಯದಲ್ಲಿ. ಹೌದು, ಯಾಕಂದರೆ ಅವರು ನಿಮ್ಮನ್ನು ಅಷ್ಟು ಡೀಪಾಗಿ ಪ್ರೀತಿ ಮಾಡ್ತಿರುವಂಥದ್ದು, ನಿಮ್ಮನ್ನು ನಿಮ್ಮ ಜೊತೆಗಿರೋದಕ್ಕೆ ಬಯಸುವಂಥದ್ದು. ಇಲ್ಲಿ ಕೆಲವೊಂದು ಕೇಸಲ್ಲಿ ಮದುವೆ ಆಗ್ತಿರೋ ಅಥವಾ ಮದುವೆ ಆಗಿದೆಯೋ not sure, but ಜೀವನ ಪೂರ್ತಿ ಜೊತೆಗಿರಬೇಕು, ರೆಸ್ಪೆಕ್ಟ್ಫುಲ್ಲಾಗಿ ಬದುಕಬೇಕು, ಒಬ್ರಿಗೊಬ್ರು ಸಹಾಯ ಹಸ್ತ ನೀಡಬೇಕು, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರಬೇಕು ಅನ್ನೋದು ಮೈಂಡ್ಸೆಟ್ ಜಾಸ್ತಿ ಇದೆ ಇಲ್ಲಿ. 70% ಜನದ ಕಪಲ್ ಲೈಫಲ್ಲಿ ಹೀಗೆ ಇದೆ. ಎಸ್, ಈ ವ್ಯಕ್ತಿ ಸಪೋರ್ಟಿವ್ ಆಗಿ ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರೋದಕ್ಕೆ ಮತ್ತು ನಿಮ್ಮ ಮಾತುಗಳನ್ನು ಕೇಳೋದಕ್ಕೆ ಕಾಯ್ಕೊಂಡಿರುವಂಥ ವ್ಯಕ್ತಿ ಇವರು, ಸದಾಕಾಲ ಪ್ರೀತಿಸುವಂಥ ವ್ಯಕ್ತಿ. ಈ ಜೀವನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಇದು ನಿಮ್ಮ ಪರ್ಸನ್ ಕಡೆಯಿಂದ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.